ಎಲ್ಲರಿಗೂ ನಮಸ್ಕಾರ. ನಾನು Umesh Yadav, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ. ನಾನು ಇವತ್ತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರ ವಾರ್ಡ್ಗೆ ಅಂಟಿಕೊಂಡಿರುವಂತ ಒಂದು ಅವೈಜ್ಞಾನಿಕ ಬಸ್ ನಿಲ್ದಾಣನ ತೋರಿಸ್ತೀನಿ, ಬನ್ನಿ. ಈ ಬಸ್ ನಿಲ್ದಾಣದಲ್ಲಿ ಒಂದು ಮೂಲಭೂತ ಸೌಕರ್ಯ ಸರಿಯಾಗಿಲ್ಲ, ಒಂದು ಪ್ಲಾನಿಂಗೇ ಇಲ್ಲ. ಸಾರ್ವಜನಿಕರಿಗೆ ಅಥವಾ ಮಹಿಳೆಯರಿಗೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದು ಚೇರ್ ಇಲ್ಲ, ಕುಡಿಯೋ ನೀರಂತೂ ಗತಿನೇ ಇಲ್ಲ. ಇದ್ರ ಜೊತೆಯಲ್ಲಿ ನಿಮಗೊಂದು ಆಘಾತಕಾರಿ ವಿಷಯನ ತೋರಿಸ್ತೀನಿ ನೋಡಿ. ನಮ್ಮ ಸಾರ್ವಜನಿಕರ ಕೋಟ್ಯಾಂತರ ರೂಪಾಯಿ ದುಡ್ಡಾಕಿ ಇಂಥ ಒಂದು ಬಸ್ ಸ್ಟಾಪ್ ನ ನಿರ್ಮಾಣ ಮಾಡಿ ಒಂದು ಪ್ಲಾನಿಂಗ್ ಇಲ್ದಿರೋ ಹಂಗೆ ಈ ಟ್ರಾಫಿಕ್ ನಲ್ಲಿ ಈ B M T C bus ನ ಮೂವ್ ಮಾಡೋದು ಕೇಳ್ತಿರಲ್ಲ, ಯಾರಿಗಾದ್ರೂ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ನೋಡಿದ್ರಲ್ಲ ಎಂತ ಒಂದು ದೊಡ್ಡ ಸಮಸ್ಯೆ ಇಲ್ಲಿದೆ ಅಂತ. ನಮ್ಮ B M T C bus ಡ್ರೈವರ್ಸ್ಗೆ ಇಲ್ಲಿ ಒಳಗಡೆ ಬರೋದಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಇಲ್ಲಿ ಚುನಾಯಿತ ಶಾಸಕರಿಗೆ ಒಂದು ಸ್ವಲ್ಪನೂ ಅರಿವು ಇಲ್ಲ, ಕಾಳಜಿನೂ ಇಲ್ಲ. ಇಂತಹ ಒಂದು ಸಮಸ್ಯೆ ಪರಿಹಾರ ಮಾಡೋದಕ್ಕೆ ನಾನು ಒಂದು ಪರಿಹಾರ ತಗೊಂಬಂದಿದ್ದೀನಿ ನೋಡಿ. ನೀವ್ ಇಲ್ಲೇನ್ ನೋಡ್ತಾ ಇದೀರಾ, ಇದು ಈ ಬಸ್ ಸ್ಟಾಪ್ ನ ಟಾಪ್ ವ್ಯೂ ಆಗಿರುತ್ತೆ. ಇವಾಗಿನ ಸಿಚುವೇಶನ್ ಪ್ರಕಾರ B M T C bus ಇಲ್ಲಿಂದ ಬಂದು ಇತ್ ಕಡೆ ಒಳಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಇರುವಂತ ವೆಹಿಕಲ್ಸ್ ಮತ್ತೆ ಸಾರ್ವಜನಿಕರು, ಪಾದಚಾರಿಗಳು, ಸ್ವತಃ ಬಸ್ ಡ್ರೈವರ್ಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಾ? ಹಾಗಾಗಿ ನಾವು ತಂದಿರೋ ಪರಿಹಾರ ಏನಂದ್ರೆ, B M T C bus ಇಲ್ಲಿಂದ ಮೂವ್ ಆಗಿ ಇದ್ರ ಒಳಗಡೆ ಸಿಂಪಲ್ ಆಗಿ ಬಂದು ಇಲ್ಲಿರುವಂತ ಎಲ್ಲಾ ಪ್ರಯಾಣಿಕರನ್ನ ಹತ್ತಿಸ್ಕೊಂಡು ಮತ್ತೆ ಅದೇ ಅದೇ ಮಾರ್ಗವಾಗಿ ಎಷ್ಟು ಸಿಂಪಲ್ ಆಗಿ ಹೋಗ್ಬೋದು. ಇಂಥ ಒಂದು ಸಿಂಪಲ್ ವಿಷಯ ಅಧಿಕಾರಿಗಳಿಗೆ ಅರ್ಥ ಆಗ್ಲಿಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ಮೂಲಕ ಪತ್ರ ಕೊಟ್ಟು ಈ ಸಮಸ್ಯೆಗೆ ಪರಿಹಾರ ನೀಡಬೇಕು ಅಂತ ಆಗ್ರಹಿಸ್ತೀನಿ. ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆಯಲ್ಲಿ ಹೇಳೋದೇನಂದ್ರೆ, ಇಂಥ ಏನಾದ್ರೂ ಸಮಸ್ಯೆ ಇದ್ರೆ ನೀವು ಧ್ವನಿ ಎತ್ತಬೇಕು. ನಿಮ್ಮ ಕೈಲಿ ಧ್ವನಿ ಎತ್ತಕ್ಕಾಗಲ್ಲ ಅಂದ್ರೆ ನನ್ ಜೊತೆ ಕೈ ಜೋಡಿಸಿ, ನಾನು ನಿಮ್ ಜೊತೆಲಿ ಧ್ವನಿಯಾಗಿ ನಿಂತ್ಕೊಂತೀನಿ.